ನಮಸ್ಕಾರ ಬಂಧುಗಳೇ, ನಾನೀಗ ಮಹಾರಾಷ್ಟ್ರದಲ್ಲಿದ್ದೇನೆ. ಮಹಾರಾಷ್ಟ್ರದ ಔರಂಗಾಬಾದ್ ಅಂದರೆ ಛತ್ರಪತಿ ಸಂಭಾಜಿನಗರ ಅಂತ ಹೊಸ ನಾಮಕರಣ ಆಗಿದೆ. ಈ ಜಿಲ್ಲೆಯ ಕುಲ್ತಾಬಾದ್ ತಾಲೂಕಿನ ಈ ಎಲ್ಲೋರಾದಲ್ಲಿದ್ದೇವೆ. ಸಂಭಾಜಿನಗರದಿಂದ ನೇರವಾಗಿ ಇಲ್ಲಿಗೆ ಎಲ್ಲೋರಾಗೆ ಬಸ್ ಇದೆ. ಬಸ್ ಮುಖಾಂತರ ಬಂದು ನೇರವಾಗಿ ತಲುಪ್ಬೋದು. ಈ ಒಂದು ದೇವಸ್ಥಾನದ ವಿಶೇಷ ಏನಂದ್ರೆ ಇಲ್ಲಿ GRISHNESHWAR JYOTIRLINGA ಇದೆ. ನೋಡಿ, 12 ಜ್ಯೋತಿರ್ಲಿಂಗ ಇದೆ. ಆ 12 ಜ್ಯೋತಿರ್ಲಿಂಗದಲ್ಲಿ ಇದು 12ನೇ ಜ್ಯೋತಿರ್ಲಿಂಗ. ಮತ್ತು ಈ ಜ್ಯೋತಿರ್ಲಿಂಗದ ವಿಶೇಷ ಏನಪ್ಪಾ ಅಂತಂತಂದ್ರೆ, ಇಲ್ಲಿ ಮಹಾನ್ ಜ್ಞಾನಿಯಾಗಿರ್ತಕ್ಕಂಥ ಬ್ರಾಹ್ಮಣನಾದ ಸುಧರ್ಮ ಮತ್ತು ಸುದೇಹ ಇಲ್ಲಿ ವಾಸವಾಗಿದ್ರು. ಮತ್ತು ಅವರಿಗೆ ತುಂಬಾ ಸಮಯದಿಂದ ಮಕ್ಕಳು ಇರಲಿಲ್ಲ. ಈ ಕೊರಗು ಅವರಲ್ಲಿ ತುಂಬಾನೇ ಕಾಡ್ತಿತ್ತು. ಹೀಗೆ ಕಾಡುವಾಗ ಏನು ಸುದೇಹ ಇದ್ದಾಳಲ್ಲ, ಸುದೇಹಾಳಿಗೆ ಒಬ್ಬ ತಂಗಿ ಇದ್ದಳು. ಅವಳ ಹೆಸರು ಕೃಷ್ಣೆ. ಅವಳು ಶಿವನ ಭಕ್ತಿಯಾಗಿದ್ದಳು. ತನ್ನ ತಂಗಿಯನ್ನ ತನ್ನ ಪತಿಗೆ ಮದುವೆ ಮಾಡಿಕೊಟ್ರೆ ಹೇಗೆ, ಅದರಿಂದ ಮಕ್ಕಳು ಪಡೆದ್ರೆ ಹೇಗೆ ಅಂತ ಯೋಚನೆ ಮಾಡಿ ತನ್ನ ತಂಗಿಯನ್ನು ಒಪ್ಪಿಸಿ, ತನ್ನ ಪತಿಯನ್ನು ಒಪ್ಪಿಸಿ, ನಂತರದಲ್ಲಿ ತನ್ನ ನೇತೃತ್ವದಲ್ಲಿ ಆ ಮದುವೆಯನ್ನ ಮಾಡ್ತಾಳೆ. ಆ ನಂತರದಲ್ಲಿ ಕೆಲವು ವರ್ಷಗಳ ನಂತರ ಅವರಿಗೆ ಒಬ್ಬ ಮಗ ಕೂಡ ಆಗ್ತಾನೆ. ಆ ಮಗನಿಂದ ಏನು ಅಕ್ಕ, ತಂಗಿ, ಪತಿ ಕೂಡ ಆನಂದವಾಗಿ ಇರ್ತಾರೆ. ಆದರೆ ಎಷ್ಟು ಸಮಯ ಅಂತ ಇದು ನಡೆಯುತ್ತೆ? ಯಾಕಂದ್ರೆ ಹೋಗ್ತಾ ಹೋಗ್ತಾ ಏನು ಕೃಷ್ಣಗೆ ಊರ ಜನಗಳಾಗ್ಬೋದು, ಸಮಾಜದವರಾಗ್ಬೋದು ವಿಶೇಷವಾದ ಗೌರವ ನಡೆದುಕೊಳ್ಳುವುದನ್ನು ನೋಡಿ ಈ ಸುದೇಹಾಗೆ ಜಿಲಸ್ಸಿ ಬರುತ್ತೆ, ಹೊಟ್ಟೆ ಉರಿ ಬರುತ್ತೆ, ಈರ್ಷ್ಯ ಬರುತ್ತೆ. ಹೀಗಾಗಿ ಅಷ್ಟೊತ್ತಿಗಾಗಲೇ ಮಗ ಬೆಳೀತಾ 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 ದೊಡ್ಡವನು ಕೂಡ ಆಗ್ಬಿಟ್ಟಿರ್ತಾನೆ. ದೊಡ್ಡವನಾಗಿದ್ದರಿಂದ ಅವನಿಗೆ ಮದುವೆಯನ್ನು ಕೂಡ ಮಾಡಿ ಕೊಡ್ತಾರೆ. ಸೊ ಮದುವೆ ಮಾಡಿ ಕೊಟ್ಟ ದಿನ ಏನಾಗತ್ತಲ್ಲ, ಮದುವೆ ದಿನ, ಅಂದಿನ ದಿನ ಇವಳ ಹೊಟ್ಟೆ ಉರಿ, ಸುದೇಹಾಳ ಹೊಟ್ಟೆ ಉರಿ ಎಷ್ಟು ವಿಪರೀತವಾಗಿರುತ್ತೆ ಅಂತಂದ್ರೆ, ಎಷ್ಟು ದುಷ್ಟಕರ್ಮವಾಗಿರುತ್ತೆ ಅಂತಂದ್ರೆ, ಆ ಮಗನನ್ನ ಕಡಿದು ತುಂಡು ಮಾಡಿ ಈ ಒಂದು ಸರೋವರದಲ್ಲಿ ಬಿಸಾಕಿರ್ತಾಳೆ. ನಂತರದಲ್ಲಿ ಕೃಷ್ಣೆ ಆ ಶಿವನನ್ನ ಕುರಿತು ನಿತ್ಯವೂ ಕೂಡ, ಮೊದಲಿಂದಲೂ ಅವಳು ಶಿವನ ಭಕ್ತಿ ಆಗಿದ್ದರಿಂದ ಅವಳು ಶಿವಪೂಜೆಯನ್ನು ಮಾಡುತ್ತಿದ್ದಳು. ಏನು 108 ಶಿವಲಿಂಗವನ್ನು ನಿರ್ಮಿಸಿ ಅದಕ್ಕೆ ಓಂ ನಮಃ ಶಿವ ಮಂತ್ರಗಳನ್ನು ಹೇಳ್ತಾ ಪೂಜೆ ಮಾಡಿ ಮತ್ತೆ ಅದನ್ನು ಈ ಕುಂಡದಲ್ಲಿ ವಿಸರ್ಜನೆ ಮಾಡ್ತಿದ್ರು. ಈ ರೀತಿಯಾಗಿ ಮಾಡುವಾಗ ಸ್ವಯಂ ಶಿವಭಗವಾನ್ ಶಿವದೇವರು ಇಲ್ಲಿ ಪ್ರಕಟ ಆಗ್ತಾರೆ. ಪ್ರಕಟ ಆಗಿ ಏನು ತನ್ನ ಮಗ ತುಂಡಾಗಿ ಕತ್ತರಿಸಿ ಸಾವನ್ನಪ್ಪಿದ ಮಗ ಮತ್ತೆ ಶಿವನಿಂದ ಮರಳಿ ಪಡಿತಾಳೆ. ಸೊ ಈ ರೀತಿಯಾಗಿ ಈ ಕುಂಡದ ವಿಶೇಷವಿರುವುದು. ಮತ್ತೆ ಈ ಊರನ್ನ ಶಿವಾಲಯ ಅಂತ ಹೇಳ್ತಾರೆ. ಮತ್ತೆ ಈ ಕುಂಡವನ್ನ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದು AHILYA Bai Holkar ಅವರು. ಅವರ ಹೆಸರು ಎಷ್ಟು ಅದ್ಭುತ ಅಂತಂದ್ರೆ ಸಾಕ್ಷಾತ್ ದೇವರೇ ಆ ತಾಯಿಯನ್ನ ಕಳಿಸಿಕೊಟ್ಟಿದ್ದಾರೇನೋ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆ ಅಂತಂತಂದ್ರೆ ನೋಡಿ, ನಾವು ಯಾವುದೇ ಜ್ಯೋತಿರ್ಲಿಂಗದಲ್ಲಿ ಹೋದರೂ, ಯಾವುದೇ ವಿಶೇಷವಾದ ಪುಣ್ಯಕ್ಷೇತ್ರಗಳಿಗೆ ಹೋದರೆ ಅಲ್ಲಿ ಪುನರುಜ್ಜೀವನ ಮಾಡತಕ್ಕಂಥ ಹೆಸರು ಏನಾದರೂ ಇದ್ದರೆ ಅದು ಅಹಿಲ್ಯಬಾಯಿ ಹೋಳ್ಕರ್ ಅಂತ ನಮಗೆ ನೋಡಲಿಕ್ಕೆ ಸಿಗತ್ತೆ. ಒಂದು ಮಾಹಿತಿಯನ್ನು ನಾನು ವೈಯಕ್ತಿಕವಾಗಿ ಮಾಹಿತಿಯನ್ನು ತೆಗೆದು ನೋಡಿದಾಗ ಅಹಿಲ್ಯಾಬಾಯಿ ಹೋಳ್ಕರ್ ಅವರು 3000 ದೇವಸ್ಥಾನಗಳನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ನಮ್ಮ ಜೀವನ ಕಾಲದಲ್ಲಿ 3000 ದೇವಸ್ಥಾನ ದರ್ಶನ ಮಾಡುವುದೇ ಒಂದು ದೊಡ್ಡ ಭಾಗ್ಯ. ಅದು ಸಾಧ್ಯವೋ ಅಂತ ಪ್ರಶ್ನಾತೀತವಾಗಿರೋದು. ಅಂಥದ್ರಲ್ಲಿ ಈ ತಾಯಿ 3000 ದೇವಸ್ಥಾನಗಳನ್ನು ಪುನರುಜ್ಜೀವನ ಮಾಡಿದರಂದ್ರೆ ಅದು ಅಸಾಮಾನ್ಯ, ಅತುಲ್ಯ, ಅದು ಮಹಾನ್ ಕಾರ್ಯವೇ ಆಗಿದೆ. ಅದು ದೈವಶಕ್ತಿಯಿಂದಲೇ ಸಾಧ್ಯ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಬಂಧುಗಳೇ. ನಾರಾಯಣ ಪಾಂಡುರಂಗ. 12ನೇ ಜ್ಯೋತಿರ್ಲಿಂಗ ಅಂತಲೂ ಹೇಳ್ತಾರೆ. ಇದು 12ನೇ ಜ್ಯೋತಿರ್ಲಿಂಗ ಅಂತಂದ್ರೆ GRISHNESHWAR ದೇವರು.